ಭಕ್ತರ ಮನೆಗೆ ಅಂಬ ಬಂದೊಳೆ, ಅಭಿಷೇಕಾದರ ಬೇಕಂದೊಳೆ. ಭಕ್ತರ ಮನೆಗೆ ಅಂಬ ಬಂದೊಳ, ಅಭಿಷೇಕಾದರ ಬೇಕಂದೊಳೆ.
ಭಕ್ತರ ಮನೆಗೆ ಅಂಬ ಬಂದಳ, ಅಭಿಷೇಕಾದರ ಬೇಕಂದಳ. ಭಕ್ತರ ಮನೆಗೆ ಅಂಬ ಬಂದಳ, ಅಭಿಷೇಕಾದರ ಬೇಕಂದಳ.
ಜಟಗೂದಲ ಬಿಟ್ಟುಕೊಂಡು ಕೈಯಾಗ ತ್ರಿಶೂಲಿಡ್ಕೊಂಡು, ಜಟಗೋದಲ ಬಿಟ್ಟುಕೊಂಡು ಕೈಯಾಗ ತ್ರಿಶೂಲಿಡ್ಕೊಂಡು ಭಕ್ತರ ಮನೆಗೆ ಅಂಬ ಬಂದಳು, ಕೊಡ ಬೇಕಂದಳು.
ತುಂಬಿದ
ಭಕ್ತರ ಮನೆಗೆ ಅಂಬ ಬಂದಳ, ತುಂಬಿದ ಕೊಡ ಬೇಕಂದಳು.
ಭಕ್ತರ ಮನೆಗೆ ಅಂಬ ಬಂದಳ, ತುಂಬಿದ ಕೊಡ ಬೇಕಂದಳ. ಭಕ್ತರ ಮನೆಗೆ ಅಂಬ ಬಂದಳ, ತುಂಬಿದ ಕೊಡ ಬೇಕಂದಳ.
ಜಟಗುದಲ ಬಿಟ್ಟುಕೊಂಡ ಕೈಯಾಗ ತ್ರಿಶೂಲಿಡ್ಕೊಂಡ, ಗುದಲ ಬಿಟ್ಟುಕೊಂಡ ಕೈಯಾಗ ತ್ರಿಶೂಲಿಡ್ಕೊಂಡ ಭಕ್ತರ ಮನೆಗೆ ಅಂಬ ಬಂದಳ, ಭಂಡಾರ ಕೋಕಮ ಬೇಕಂದಳ.
ಜಟಗುದಲ
ಭಕ್ತರ ಮನೆಗೆ ಅಂಬ ಬಂದಳ, ಭಂಡಾರ ಕೋಕಮ ಬೇಕಂದಳ.
ಭಕ್ತರ ಮನೆಗೆ ಅಂಬ ಬಂದಳ, ಭಂಡಾರ ಕೋಕಮ ಬೇಕಂದಳ. ಭಕ್ತರ ಮನೆಗೆ ಅಂಬ ಬಂದಳ, ಭಂಡಾರ ಕೋಕಮ ಬೇಕಂದಳ.
ಜಟಗುದಲ ಬಿಟ್ಟುಕೊಂಡ ಕೈಯಾಗ ತ್ರಿಶೂಲಿಡ್ಕೊಂಡು, ಜಟಗುದಲ ಬಿಟ್ಟುಕೊಂಡು ಕೈಯಾಗ ತ್ರಿಶೂಲಿಡ್ಕೊಂಡು ಭಕ್ತರ ಮನೆಗೆ ಅಂಬ ಬಂದಳ, ಸೀರೆ ನವಸ ಬೇಕಂದಳ. ಭಕ್ತರ ಮನೆಗೆ ಅಂಬ ಬಂದಳ, ಸೀರೆ ಕುಬಸ ಬೇಕಂದಳ.
ಭಕ್ತರ ಮನೆಗೆ ಅಂಬ ಬಂದಳ, ಸೀರೆ ಕುಬಸ ಬೇಕಂದಳ. ಭಕ್ತರ ಮನೆಗೆ ಅಂಬ ಬಂದಳ, ಸೀರೆ ಕುಬಸ ಬೇಕಂದಳ.
ಜಟಗುದಲ ಬಿಟ್ಟುಕೊಂಡು ಕೈಯಾಗ ತ್ರಿಶೂಲಿಡ್ಕೊಂಡು, ಜಟಗುದಲ ಬಿಟ್ಟುಕೊಂಡು ಕೈಯಾಗ ತ್ರಿಶೂಲಿಡ್ಕೊಂಡು ಭಕ್ತರ ಮನೆಗೆ ಅಂಬ ಬಂದಳ, ಬಳಿಯ ಬೇಕಂದಳ.
ರೇಷ್ಮೆ
ಭಕ್ತರ ಮನೆಗೆ ಅಂಬ ಬಂದಳ, ರೇಷ್ಮೆ ಬಳಿಯ ಬೇಕಂದಳ.
ಭಕ್ತರ ಮನೆಗೆ ಅಂಬ ಬಂದಳ, ರೇಷ್ಮೆ ಬಳಿಯ ಬೇಕಂದಳ.
ಭಕ್ತರ ಮನೆಗೆ ಅಂಬ ಬಂದಳ, ರೇಷ್ಮೆ ಬಳೆಯ ಬೇಕಂದಳ.
ಜಟಗೋದಲ ಬಿಟ್ಟುಕೊಂಡ ಕೈಯಾಗ ತ್ರಿಶೂಲಿಡ್ಕೊಂಡ, ಜಟಗೋದಲ ಬಿಟ್ಟುಕೊಂಡ ಕೈಯಾಗ ತ್ರಿಶೂಲಿಡ್ಕೊಂಡ ಭಕ್ತರ ಮನೆಗೆ ಅಂಬ ಬಂದೊಳೆ, ಬಂಗಾರ ನತ್ತ ಬೇಕಂದೊಳೆ. ಭಕ್ತರ ಮನೆಗೆ ಅಂಬ ಬಂದೊಳೆ, ಬಂಗಾರ ನತ್ತ ಬೇಕಂದೊಳೆ.
ಭಕ್ತರ ಮನೆಗೆ ಅಂಬ ಬಂದಳ, ಬಂಗಾರನ ಬೇಕಂದಳ. ಭಕ್ತರ ಮನೆಗೆ ಅಂಬ ಬಂದಳ, ಬಂಗಾರನ ಬೇಕಂದಳ.
ಕೂದಲ ಬಿಟ್ಟುಕೊಂಡ ಕೈಯಾಗ ತ್ರಿಶೂಲಿಡ್ಕೊಂಡ, ಜಟಗುದಲ ಬಿಟ್ಟುಕೊಂಡ ಕೈಯಾಗ ತ್ರಿಶೂಲಿಡ್ಕೊಂಡ ಭಕ್ತರ ಮನೆಗೆ ಅಂಬ ಬಂದಳ, ಉಡಿಯಕ್ಕೆ ಸಾಮಾನ ಬೇಕಂದೊಳೆ. ಭಕ್ತರ ಮನೆಗೆ ಅಂಬ ಬಂದಳ, ಉಡಿಯಕ್ಕೆ ಸಾಮಾನ ಬೇಕಂದೊಳೆ.
ಭಕ್ತರ ಮನೆಗೆ ಅಂಬ ಬಂದಳ, ಉಡಿಯಕ್ಕೆ ಸಾಮಾನ ಬೇಕಂದಳ. ಭಕ್ತರ ಮನೆಗೆ ಅಂಬ ಬಂದಳ, ಉಡಿಯಕ್ಕೆ ಸಾಮಾನ ಬೇಕಂದಳ.
ಜಟಗೋದಲ ಬಿಟ್ಟುಕೊಂಡು ಕೈಯಾಗ ತ್ರಿಶೂಲಿಡ್ಕೊಂಡು, ಜಟಗೋದಲ ಬಿಟ್ಟುಕೊಂಡು ಕೈಯಾಗ ತ್ರಿಶೂಲಿಡ್ಕೊಂಡು ಭಕ್ತರ ಮನೆಗೆ ಅಂಬ ಬಂದಳ, ಪರಡಿ ನಾಳ ಬೇಕಂದುಳ. ಭಕ್ತರ ಮನೆಗೆ ಅಂಬ ಬಂದಳ, ಪರಡಿ ಕಾಳ ಬೇಕಂದಳ.
ಭಕ್ತರ ಮನೆಗೆ ಅಂಬ ಬಂದಳ, ಪರಡಿ ನಾದರ ಬೇಕಂದಳ. ಭಕ್ತರ ಮನೆಗೆ ಅಂಬ ಬಂದಳ, ಪರಡಿ ನಾದರ ಬೇಕಂದಳ.
ಜಟಗೋದಲ ಬಿಟ್ಟಗೊಂಡ ಕೈಯಾಗ ತ್ರಿಶೂಲಿಡ್ಕೊಂಡ, ಜಟಗೋದಲ ಬಿಟ್ಟಗೊಂಡ ಕೈಯಾಗ ತ್ರಿಶೂಲಿಡ್ಕೊಂಡ ಭಕ್ತರ ಮನೆಗೆ ಅಂಬ ಬಂದಳ, ಬಾತ ಬೇಕಂದಳ. ಭಕ್ತರ ಮನೆಗೆ ಅಂಬ ಬಂದಳ, ಬಂಗಾರಿಗ ಅತ್ತ ಬೇಕಂದಳ.
ಭಕ್ತರ ಮನೆಗೆ ಅಂಬ ಬಂದಳ, ಬಲಗೈ ಪತ್ತ ಬೇಕಂದಳ. ಭಕ್ತರ ಮನೆಗೆ ಅಂಬ ಬಂದಳ, ಬಲಗೈ ಪತ್ತ ಬೇಕಂದಳ.
ಜಟಗೋದಲ ಬಿಟ್ಟಗೊಂಡ ಕೈಯಾಗ ತ್ರಿಶೂಲಿಡ್ಕೊಂಡ.
ಜಟಗೋದಲ ಬಿಟ್ಟಗೊಂಡು ಕೈಯಾಗ ತ್ರಿಶೂಲಿಡ್ಕೊಂಡು ಭಕ್ತರ ಮನೆಗೆ ಅಂಬ ಬಂದಳ ಮಾಳಾದರ ಬೇಕಂದಳ. ಭಕ್ತರ ಮನೆಗೆ ಅಂಬ ಬಂದಳ ಸಂಬಾಳಾದರ ಬೇಕಂದಳ.
ಭಕ್ತರ ಮನೆಗೆ ಅಂಬ ಬಂದಳ ಸಂಬಾಳಾದರ ಬೇಕಂದಳ. ಭಕ್ತರ ಮನೆಗೆ ಅಂಬ ಬಂದಳ ಸಂಬಾಳಾದರ ಬೇಕಂದಳ.
ಕೂದಲ ಬಿಟ್ಟಗೊಂಡ ಕೈಯಾಗ ತ್ರಿಶೂಲಿಡಕೊಂಡ. ಕೂದಲ ಬಿಟ್ಟಗೊಂಡ ಕೈಯಾಗ ತ್ರಿಶೂಲಿಡಕೊಂಡ ಭಕ್ತರ ಮನೆಗೆ ಅಂಬ ಬಂದಳ ಕಳಸ ಬೇಕಂದಳ.
ಕಂಚಿನ
ಭಕ್ತರ ಮನೆಗೆ ಅಂಬ ಬಂದಳ ಕಂಚಿನ ಕಳಸ ಬೇಕಂದಳ.
ಭಕ್ತರ ಮನೆಗೆ ಅಂಬ ಬಂದಳ ಕಂಚಿನ ಕಳಸ ಬೇಕಂದಳ. ಭಕ್ತರ ಮನೆಗೆ ಅಂಬ ಬಂದಳ ಕಂಚಿನ ಕಳಸ ಬೇಕಂದಳ. ನಿಂಬಿಯ ಬನದಾಗ ಆಡಬಿಂದಗೆ, ಲಿಂಬಿಯ ಬನದಾಗ ಆಡಬಿಂದಗೆ.
ಬಾಬಿಂದಗೆ ಆನಂದವೇ, ಬಾಬಿಂದಗೆ ಆನಂದವೇ, ರಂಬ್ಯಾರ ತಲೆ ಮ್ಯಾಲ ಆಡಬಿಂದಗೆ, ರಂಬ್ಯಾರ ತಲೆ ಮ್ಯಾಲ ಆಡಬಿಂದಗೆ.
ರಂಬ್ಯಾರ ತಲೆ ಮ್ಯಾಲ ಆಡಬಿಂದಗೆ, ರಂಬ್ಯಾರ ತಲೆ ಮ್ಯಾಲ ಆಡಬಿಂದಗೆ.
ಬಾಬಿಂದಗೆ ನೀ ಬಿಂದಗೆ, ಬಾಬಿಂದಗೆ ನೀ ಬಿಂದಗೆ, ಬಾಳೆಯ ವನದಾಗ ಆಡು ಬಿಂದಗೆ, ಬಾಳೆಯ ವನದಾಗ ಆಡು ಬಿಂದಗೆ.
ಬಾಳಿಯ ಬನದಾಗ ಆಡಬಿಂದಗೆ, ಬಾಳಿಯ ಬನದಾಗ ಆಡಬಿಂದಗೆ.
ಬಾಬಿಂದಗೆ ಆನಂದವೇ, ಬಾಬಿಂದಗೆ ಆನಂದವೇ, ತಂಗ್ಯಾರ ತಲೆ ಮ್ಯಾಲ ಆಡಬಿಂದಗೆ, ತಂಗ್ಯಾರ ತಲೆ ಮ್ಯಾಲ ಆಡಬಿಂದಗೆ.
ತಂಗ್ಯಾರ ತಲೆ ಮ್ಯಾಲ ಆಡಬಿಂದಗೆ, ತಂಗ್ಯಾರ ತಲೆ ಮ್ಯಾಲ ಆಡಬಿಂದಗೆ.
ಬಾಬಿಂದಗೆ ನೀ ಬಿಂದಗೆ, ಬಾಬಿಂದಗೆ ನೀ ಬಿಂದಗೆ ಅರಸಿಣ ಬನದಾಗ ಆಡು ಬಿಂದಗೆ, ಅರಸಿಣ ಬನದಾಗ ಆಡು ಬಿಂದಗೆ.
ಅರಶಿಣ ಬನದಾಗ ಆಡಬಿಂದಗೆ, ಅರಶಿಣ ಬನದಾಗ ಆಡಬಿಂದಗೆ.
ಬಾಬಿಂದಗೆ ಆನಂದವೇ, ಬಾಬಿಂದಗೆ ಆನಂದವೇ, ಸರಸಾರ ತಲೆ ಮ್ಯಾಲ ಆಡು ಬಿಂದಗೆ, ಸರಸಾರ ತಲೆ ಮ್ಯಾಲ ಆಡು ಬಿಂದಗೆ.
ಸರಸಾರ ತಲೆ ಮ್ಯಾಲ ಆಡಬಿಂದಗೆ, ಸರಸಾರ ತಲೆ ಮ್ಯಾಲ ಆಡಬಿಂದಗೆ.
ಬಾಬಿಂದಗೆ ನೀ ಬಿಂದಗೆ, ಬಾಬಿಂದಗೆ
ನೀ ಬಿಂದಗೆ.
ತೆಂಗಿನ ಬನದಾಗ ಆಡು ಬಿಂದಗೆ,
ತೆಂಗಿನ ಬನದಾಗ ಆಡು ಬಿಂದಗೆ.
ತೆಂಗಿನ ಬನದಾಗ ಆಡಬಿಂದಗೆ, ತೆಂಗಿನ ಬನದಾಗ ಆಡಬಿಂದಗೆ.
ಬಿಂದಗೆ
ಆನಂದವೇ, ಬಾಬಿಂದಗೆ
ಆನಂದವೇ, ತಂಗ್ಯಾರೆ ತಲೆ ಮ್ಯಾಲೆ ಆಡು ಬಿಂದಗೆ, ತಂಗ್ಯಾರೆ ತಲೆ ಮ್ಯಾಲೆ ಆಡು ಬಿಂದಗೆ.
ತಂಗ್ಯಾರ ತಲೆ ಮ್ಯಾಲ ಆಡಬಿಂದಗೆ, ತಂಗ್ಯಾರ ತಲೆ ಮ್ಯಾಲ ಆಡಬಿಂದಗೆ.
ಬಾಬಿಂದಗೆ ನೀ ಬಿಂದಗೆ, ಬಾಬಿಂದಗೆ ನೀ ಬಿಂದಗೆ, ಜಾಳದ ಹೊಲದಾಗ ಆಡು ಬಿಂದಗೆ, ಜಾಳದ ಹೊಲದಾಗ ಆಡು ಬಿಂದಗೆ.
ಜೋಳದ ಹೊಲದಾಗ ಆಡಬಿಂದಗೆ, ಜೋಳದ ಹೊಲದಾಗ ಆಡಬಿಂದಗೆ.